ನಮಸ್ತೆ ಎಲ್ಲರಿಗೂ. ತುಂಬ ದಿನ ಆಯಿತು ವಿಡಿಯೋ ಹಾಕ್ದೇನೆ. ವಿಡಿಯೋ ಹಾಕಲಿಕ್ಕೆ ಮೂಡಿಲ್ಲ ಅಂತೇಳಿದರೆ ಸ್ವಲ್ಪ ಹೆಲ್ತ್ ಅಂದರೆ ಬೆನ್ನೆಲ್ಲ ನೋವು ಸ್ವಲ್ಪ, ಹಾಗಾಗಿ. ಹಾಗೆಯೇ ಒಂದು ಮಾತಂತೂ ಸತ್ಯ ಅಲ್ವಾ, ಹುಟ್ಟು ಖಚಿತ ಸಾವು ಸಹ ಖಚಿತ ಅಂತೇಳಿ. ಯಾಕೆ ಮಾತು ನಾನು ಹೇಳ್ತಾ ಇದ್ದೇನೆ ಅಂತೇಳಿದರೆ, ನಾನು ಮಾಡಿದ ತಪ್ಪನ್ನು ನೀವೇ ಯಾರು ಸಹ ಮಾಡಲಿಕ್ಕೆ ಹೋಗಬೇಡಿ ಅಂತೇಳಿ. ಅಂದರೆ ನಮಗೆ ತುಂಬ ಬೇಕಾದವರು ನಮ್ಮನ್ನೆಲ್ಲ ಬಿಟ್ಟು ಹೋಗುವಾಗ ತುಂಬ ಮನಸ್ಸಿಗೆ ನೋವಾಗ್ತದೆ. ಅದು ನಮಗೆ ಇಷ್ಟ ಆಗೋರು ಅಂತೇಳಿದರೆ ನಾವೊಂದು 1000 ಜನರ ನಮಗೆ ನಾವು ಮೀಟ್ ಆಗ್ತೇವೆ. ಅದರಲ್ಲಿ ಒಂದು ಬೆರಳೆಣಿಕೆಯಷ್ಟು ಜನ ನಮಗೆ ತುಂಬ ನಮ್ಮ ಫ್ಯಾಮಿಲಿಯವರೇನೋ ಅನ್ನಿಸುವಷ್ಟು ನಮಗೆ ಹತ್ತಿರ ಆಗ್ತಾರಲ್ವ. ಹಾಗೆಯೇ ಆಯಿತು ನನ್ನ ಒಂದು ಲೈಫಲ್ಲಿ. ನನ್ನ ಫ್ರೆಂಡ್ ಹಸ್ಬೆಂಡ್ ಒಬ್ಬರು ತೀರಿ ಹೋದರು. ಅದು ತುಂಬ ಅಂತೇಳಿದರೆ ತುಂಬ ಮನಸ್ಸಿಗೆ ನೋವಾಗುವಂಥ ವಿಷಯ. ಅಂದರೆ ಮೊದಲನೇ ದಿನ ಸರಿ ಇದ್ದಾರೆ, ಬೆಳಿಗ್ಗೆ ನೋಡುವಾಗ ಇಲ್ಲ ಅವರು. ಅವರು ಬ್ಯಾಂಗ್ಳೂರಲ್ಲಿರೋದು. ನನಗೆ ಸಹ ಅವರು ಪರಿಚಯ ಆಗಿ ಒಂದು 18 ವರ್ಷ ಆಯಿತು ನನಗೆ ಪರಿಚಯ ಆಗಿ ಅವರು. ಹಾಗೆ ಅಂದರೆ ನನಗೆ ನೆನಪಾಗಿದೆ ಅಂತೇಳಿದರೆ, ನನ್ನ ಅಪ್ಪ ಸತ್ತು 21 ವರ್ಷ ಆಯಿತು. ಅವರು ಸಾಯುವಾಗ ನಾನು ಮಾಡಿದ ತಪ್ಪು ಏನುಂಟಲ್ಲ, ಅದೇ ತಪ್ಪನ್ನು ನಾನು ರಿಪೀಟ್ ಮಾಡಿದ್ದೇನೋ ಅನ್ನಿಸ್ತಾ ಉಂಟು ನನಗೀಗ. ಯಾಕಂತೇಳಿದರೆ ನನ್ನ ಅಪ್ಪ ಸಾಯುವಾಗ ನಾನು ಬ್ಯಾಂಗ್ಳೂರಲ್ಲಿದ್ದೆ, ವರ್ಕ್ ಮಾಡ್ತಾ ಇದ್ದೆ ಆ ಟೈಮಲ್ಲಿ. ಒಂದಿನ ಫೋನ್ ಮಾಡ್ತೇನೆ ನಾನು. ಫೋನ್ ಮಾಡಿದಾಗ ಅಪ್ಪನೇ ಮಾತಾಡ್ತಾರೆ, ಊರಿಗೆ ಬರೋದಿಲ್ವಾ ಕೇಳ್ತಾರೆ. ಆಗ ನಾನು ಹೇಳ್ತೇನೆ, 15 ದಿನ ಬಿಟ್ಟು ಬರ್ತೇನೆ, ರಜೆ ಇಲ್ಲ ನನಗೀಗ ಅಂತೇಳಿ. ಆಗ ಅವರು ಒಂದು ಮಾತು ಹೇಳ್ತಾರೆ ನನಗೆ, ನೀನಿನ್ನು ಬರೋದು ನಾನು ಸತ್ತ ಮೇಲೆ ಕಾಣಬೇಕು ಮನೆಗೆ ಅಂತೇಳಿ. ಅಂದರೆ ಅವರು ಆ ಮಾತು ಯಾಕೆ ಹೇಳಿದರು ನನಗೆ ಗೊತ್ತಿಲ್ಲ, ಹಾಗೇನೇ ಆಯಿತು. ಅವರು ಸತ್ತಾಗಲೇ ನನಗೆ ಮನೆಗೆ ಹೋಗ್ಲಿಕ್ಕಾಯಿತು. ಅಂದರೆ ನಾನು ಅಂದ್ಕೊಂಡೆ ತುಂಬ ಒಂದು ಮನಸ್ಸಿಗೆ ನೋವಾಗಿ ಒಬ್ಬೊಬ್ರು ಮಾತಾಡ್ತಾರೆ. ಈಗ ನಾವು ಸಹ ಒಂದೊಂದು ಸಲ ಹೇಳ್ತೇವೆ, ನೀನು ಯಾವಾಗ ಬರೋದು ಇನ್ನು, ನಾನು ಸತ್ತ ಮೇಲೆ ಬರ್ತೀಯ ಹಾಗೆಲ್ಲ ಹೇಳ್ತೇವಲ್ಲ. ಹಾಗೆ ಅವರು ಹಾಗೆ ಹೇಳಿರ್ಬೋದು ಅಂತೇಳಿ. ಆದರೆ ಆ ಮೂಮೆಂಟ್ ಉಂಟಲ್ಲ, ಅದು ಯಾರಿಗೂ ಬರಬಾರ್ದು ಅಂತೇಳಿ ಅಂದ್ಕೊಳ್ತೇನೆ ನಾನು. ಹಾಗೆಯೇ ಆಯಿತು. ಅವರು ಸತ್ತರು, ನನಗೆ ಫೋನ್ ಬಂತು, ನಾನು ಊರಿಗೆ ಬಂದೆ. ಆದರೂ ಅದು ನಾನು ಸಾಯೋ ತನಕ ಆ ನೋವು ನನ್ನ ಇದರಿಂದ ಹೋಗುವುದೇ ಇಲ್ಲ ಏನೋ ಕಾಣಬೇಕು. ಅಂದರೆ ತುಂಬ ಅಟ್ಯಾಚ್ಮೆಂಟ್ ಅಲ್ಲ ಹುಡುಗಿಯರಿಗೆ, ಅಪ್ಪಂದಿರು ಅಂತ ಹೇಳಿದ್ರೆ ಸ್ವಲ್ಪ ಅಟ್ಯಾಚ್ಮೆಂಟ್ ಜಾಸ್ತಿ. ಯಾವಾಗಲೂ ನನಗೆ ಅವರು ನೆನಪು ಮಾಡಿ ನಾನು ಕೂಗ್ತೇನೆ ಅಂತ ಹೇಳಿದರೆ, ಒಂದು ಹಬ್ಬದ ಟೈಮಲ್ಲಿ ಅಂದರೆ ನಾವೆಲ್ಲ ಒಂದು ಒಳ್ಳೆ ಈಗ ಇರುವಾಗ ಅವ್ರು ಇರಬೇಕಿತ್ತು ಅನ್ನಿಸ್ತಾ ಇತ್ತು. ಏನು ಮಾಡೋದಲ್ವ, ಅವರಿಗೆ ಆಯುಷ್ಯ ಅಷ್ಟೇ ಇತ್ತು, ಬೇಗ ಇದಾಯಿತು ಅವ್ರದ್ದು ಏಜು. ಒಂದು 55 56 ಇರುವಾಗಲೇ ಅವ್ರದ್ದು ಡೆತ್ ಆಯಿತು, ಹಾರ್ಟ್ ಅಟ್ಯಾಕ್. ಹಾಗೆಯೇ ಈಗ ನನ್ನ ಫ್ರೆಂಡಿದು ಹಸ್ಬೆಂಡ್ ತುಂಬ ಕ್ಲೋಸ್ ಅಂತೇಳಿ ತುಂಬ ಕ್ಲೋಸ್ ಅವರು ನನಗೆ.
ಹೇಗೆ ಹೇಳೋದು ಅಂದರೆ, ಅವರು ಇರೋದು ಸಹ ಬ್ಯಾಂಗ್ಳೂರಲ್ಲಿ. ಅವ್ರದ್ದು ಸಹ ನನಗೆ ಪರಿಚಯ ಆಗಿ ಒಂದು 18-19 ವರ್ಷ ಆಯ್ತೇನೋ ಈಗ. ಯಾವಾಗಲೂ ಸಹ ನಾನು ಬ್ಯಾಂಗ್ಳೂರಿಗೆ ಹೋದರೆ ನನ್ನ ಕಸಿನ್ ಮನೆಗೆ ಹೋಗ್ತೇನೆ, ನಂತರ ಅವ್ರ ಮನೆಗೇ ಹೋಗೋದು ನಾನು ಉಳಿಲಿಕ್ಕೆ. ಅಂದರೆ ಅವ್ರ ಮನೆಗೆ ಹೋದಾಗ ಅವರೊಂದು ಕೊಡೋದು ಟ್ರೀಟ್ ಉಂಟಲ್ಲ, ನನ್ನ ತವರು ಮನೆಗೆ ಹೋದಾಗೇನೆ ನನಗೆ ಅಷ್ಟು ಅಟ್ಯಾಚ್ಮೆಂಟ್ ಅವ್ರ ಹತ್ರ. ನಾನು ಅವರಿಗೆ ಪಾಟೀಲಣ್ಣ ಅಂತೇಳಿನೇ ಕರಿತಾ ಇದ್ದೆ. ಅವರ ವೈಫ್ ಯಮುನಾ ನನ್ನ ಕ್ಲೋಸ್ ಫ್ರೆಂಡ್ ಅವರು. ನಾವು ಮನೆಗೆ ಹೋದ ತಕ್ಷಣ ಅವರು ಯಮುನನ ಹತ್ರ ಹೇಳುದು, ಏ ನನಗೆ ಅಂತ ಹೇಳಿದರೆ ಮಾಲ ಅಂತೇಳಿ ಕರಿತಾ ಇದ್ರು ಅವರು. ಬಂದಿದ್ದಾಳಲ್ಲ ರಾಗಿ ಮುದ್ದೆ ಮಾಡು, ಅದು ಅಂದರೆ ನನಗೆ ತುಂಬ ಇಷ್ಟ ಅದು, ಅವರೆಕಾಳು ಉಪ್ಪಿಟ್ಟು ಆ ಥರದ್ದೆಲ್ಲ, ಅಂದರೆ ಲಿಂಗಾಯತ್ಸ್ ಅಲ್ವ ಅವರು, ಹಾಗೆ ಅವ್ರದ್ದು ರೆಸಿಪಿ ತುಂಬ ಇಷ್ಟ ನನಗೆ. ಹಾಗೆ ಹೋದ ತಕ್ಷಣ ಒಂದು ಎಷ್ಟು ಪ್ರೀತಿ ಕೊಡ್ತಾಯಿದ್ರು ಅಂತ ಹೇಳಿದರೆ, ನಾನು ಯಾವ ಜನ್ಮದಲ್ಲಿ ಅವ್ರ ತಂಗಿ ಆಗಿದ್ನೋ ಗೊತ್ತಿಲ್ಲ. ಈಗಲೂ ಒಂದು ಫೋನೆಲ್ಲ ಮಾಡುವಾಗ ತುಂಬ ಅಂತೇಳಿದರೆ ತುಂಬ ಬೇಸರ ಆಗ್ತಾ ಉಂಟು. ಅಂದರೆ ಅವ್ರು ಇದ್ದ ಹಾಗೇ ಅನ್ನಿಸ್ತಾ ಉಂಟು ನನಗೆ. ಅವರು ಎಕ್ಸ್ಪೈರ್ಡ್ ಆದ್ರು ಅಂತೇಳಿ ಸಹ ನನಗೆ ಅನ್ನಿಸ್ತಾ ಇಲ್ಲ. ತುಂಬ ಬೇಸರದ ಸಂಗತಿ. ನಾನು ನಿಮ್ಮ ಹತ್ರ ಅಂತ ಹೇಳಿದರೆ ನನಗೆ ನೋಡಿ, ಈಗ ನಮಗೊಂದು 1000 ಜನ ನಮಗೆ ಪರಿಚಯ ಆಗ್ತಾರೆ, ಅದರಲ್ಲಿ ಒಂದು ಸ್ವಲ್ಪ ಜನ ಅಲ್ವಾ ನಮಗೆ ಹತ್ತಿರದವರು ಅನಿಸೋದು. ಇದು ಸಹ ಹಾಗೇನೆ ನನಗೆ ನಿಜವಾಗ್ಲೂ ನನಗೊಂದು ಎಂತ ಹೇಳಬೇಕಂತೇಳಿ ಗೊತ್ತಾಗ್ತಾ ಇಲ್ಲ ನನಗೆ. ನಾನಂದರೆ ಬ್ಯಾಂಗ್ಳೂರಿಗೆ ಹೋದಾಗ ಅವ್ರ ಮನೆಗೆ ಹೋಗದೆ ಇರೋ ದಿನವೇ ಇಲ್ವಾ ಏನೋ ಅನಿಸ್ತಾ ಉಂಟು ನನಗೆ. ಹೋದರೆ ಒಂದು 2 ದಿನ ಆದರೂ ಅವ್ರ ಮನೇಲಿ ಇರ್ತಾ ಇದ್ದೆ, ಅಥವಾ ಎಲ್ಲಾದರೂ ನಮ್ಗೆ ತಿರುಗ್ಲಿಕ್ಕೆ ಹೋಗುವಾಗ ಸಹ ನಾವು ಅವ್ರ ಜೊತೆಲೆ, ಅಥವಾ ಒಂದು ಬಸ್ ಸ್ಟ್ಯಾಂಡಿಗೆ ಬಿಡಲಿಕ್ಕೆ ಬರೋದು. ಅಂದರೆ ಒಂದು ತಂಗಿ ತವರು ಮನೆಗೆ ಬಂದಿದ್ದಾಳೆ, ಅವಳನ್ನು ನಾವೊಂದು ಕೇರಾಗಿ ನೋಡ್ಕೊಳ್ಬೇಕು, ಆ ಥರದ್ದೊಂದು ಇದು ಅವ್ರ ಮನೇಲಿ ನನಗೆ ಸಿಗ್ತಾ ಇತ್ತು. ಅವರು ಅವ್ರ ಮಕ್ಕಳಾಗಲಿ ಎಲ್ಲರೂ ಸಹ. ತುಂಬ ಬೇಜಾರಾಯಿತು ನನಗೆ ಮೊನ್ನೆಯಿಂದ. ಬೆಳಿಗ್ಗೆ 5:30ಗೆ ನನಗೆ ಮೆಸೇಜ್ ನೋಡುವಾಗ ಮತ್ತು ಕಾಲ್ ಮಾಡಿ ಎಲ್ಲ ಮಾತಾಡಿ, ಅವರು ನನ್ನ ಫ್ರೆಂಡ್ ಯಮುನಾ ಇದ್ದಾರಲ್ಲ, ಅವ್ರು ಒಂದೇ ಮಾತು ಹೇಳಿದರು. ಅಂದರೆ ನನಗೆ ಸೆಪ್ಟೆಂಬರಲ್ಲಿ ನಾನು ಹೋಗೋಳಿದ್ದೆ ಒಂದು ವಾರದ ಮಟ್ಟಿಗೆ, ಆಗಲಿಲ್ಲ ಅಂದರೆ ಕಾರಣಾಂತರಗಳಿಂದ ಕೆಲವೊಂದು ಪ್ರಾಬ್ಲಮ್ ಇರ್ತದಲ್ವ, ಹೋಗ್ಲಿಕ್ಕೆ ಆಗಲಿಲ್ಲ ನನಗೆ. ಅವ್ರು ಒಂದೇ ಮಾತಲ್ಲಿ ಹೇಳಿದರು, ನೀನು ಬರ್ತೀನಿ ಅಂತೇಳಿ ನೀನು ಬರಲಿಲ್ಲಲ್ಲ, ನೀನು ಹೋದ ವಾರ ಬರಬೇಕಿತ್ತು. ಹಾಗೆ ಹೇಳುವಾಗ ನನಗೆ ಸೇಮ್ ನನಗೆ ನನ್ನ ಅಪ್ಪನ ನೆನಪಾಯಿತು ಆ ಟೈಮಲ್ಲಿ. ನಾನು ಹೋಗಬೇಕಿತ್ತು, ನಾನು ಮಾತಾಡಬೇಕಿತ್ತು ಅವ್ರ ಹತ್ರ. ಅಲ್ಲ, ಹೀಗಾಗ್ತದಂತೇಳಿ ಗೊತ್ತಿಲ್ಲ, ಮನುಷ್ಯರ ಆಯುಷ್ಯ ಯಾರ ಕೈಯಲ್ಲಿ ಸಹ ಇಲ್ಲ, ಆ ದೇವರು ಕೊಟ್ಟಷ್ಟು ಆಯುಷ್ ಅಲ್ವಾ. ಅವರು ಹಾಗೆಲ್ಲ ಮಾತಾಡುವಾಗ ಸ್ವಲ್ಪ ಮನಸ್ಸಿಗೆ ನೋವಾಯಿತು ನನಗೆ. ಶೇ, ನಾನು ಹೋಗಬೇಕಿತ್ತಲ್ಲ, ನನಗೊಂದು ಕೊನೆ ಗಳಿಗೆಯಲ್ಲಿ ಅದೊಂದು ಅವ್ರು ಗೊತ್ತಿಲ್ಲ ಅಲ್ಲ ಹೇಳಿದ್ದು ನಾನು. ಈಗ ಅವರು ಹೋದ್ಮೇಲೆ ಹಾಗೆ ಅನ್ನಿಸ್ತಾ ಉಂಟು, ನಾನು ಹೋಗಬೇಕಿತ್ತು, ಒಂದು 2 ದಿನ ಆದರೂ ನಾನು ಅವ್ರ ಜೊತೆಲಿ ಕಳೀತಾ ಇದ್ದೆ, ಅವ್ರ ಫ್ಯಾಮಿಲಿ ಜೊತೆಲೆಲ್ಲ ಅಂತೇಳಿ. ನಾನು ಫೋನ್ ಮಾಡಿದಾಗ ಅವ್ರು ಸಹ ಸಿಗ್ತಾ ಇರಲಿಲ್ಲ ಮಾತಾಡಲಿಕ್ಕೆ, ಅಂದರೆ ಅವರು ಡ್ಯೂಟಿಗೆ ಹೋಗ್ತಾ ಇರ್ತಾಯಿದ್ರು.
ಕೊನೆಯೂ ಸಹ ನನಗೆ ಸಿಗಲಿಲ್ಲಲ್ಲ ಅವರು, ಇನ್ನು ಇಲ್ಲಲ್ಲ, ಇನ್ನು ಪಾಟೀಲಣ್ಣ ಅಂತೇಳಿ ಯಾರನ್ನು ಕರೆಯೋದು ನಾವು ಅಲ್ವಾ? ತುಂಬ ಮನಸ್ಸಿಗೆ ನೋವಾಗ್ತದೆ. ನಾನಂತೇಳಿದರೆ ನಿಮ್ಮ ಹತ್ರ ಎಲ್ಲ ಹೇಳ್ಕೊಳ್ಳೋದು, ನಿಮಗೆ ತುಂಬ ಹತ್ತಿರದವರು, ತುಂಬ ಕ್ಲೋಸ್ ಫ್ರೆಂಡ್ಸು ಹಾಗೆಲ್ಲ ಇದ್ದರೆ ಖಂಡಿತವಾಗ್ಲೂ ನೀವು ಫೋನಲ್ಲಿ ಮಾತಾಡ್ತಾ ಇರಿ ಅವ್ರ ಹತ್ರ. ಅವರು ಹೋದ್ಮೇಲೆ ನಮಗೇನು, ನಾವಿನ್ನು ಯಾರ ಹತ್ರ ಮಾತಾಡಲಿಕ್ಕೆ ಸಾಧ್ಯ ಅಲ್ವಾ? ನಿಮಗೆ ಹತ್ತಿರನೇ ಇದ್ದರೆ ಖಂಡಿತ ಒಮ್ಮೆ ಅವರನ್ನೆಲ್ಲ ಭೇಟಿ ಆಗ್ತಾನೆ ಇರಿ. ಇಷ್ಟೇ ನಾನು ಕೇಳೋದು. ನಾನು ಮಾಡಿದ ತಪ್ಪನ್ನು ನೀವು ಖಂಡಿತ ಮಾಡಬೇಡಿ. ಇಷ್ಟೇ.